ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ಸಹ ತಾನು ಹುಟ್ಟುವ ಮುನ್ನ ಹೆರುವವರು ಯಾರೆಂಬುದನ್ನು, ಹಾಗೆ ಸತ್ತ ನಂತರ ಹೊರುವವರು ಯಾರು ಎಂಬುದನ್ನು ಮಾತ್ರ ಅರಿಯಲಾರ. ಇದೇ ವ್ಯಕ್ತಿ ಜೀವನದ ರಹಸ್ಯ. ಒಂಟಿಯಾದೆ ಎಂದು ಕೊರಗಬೇಡ. ಸೂರ್ಯನೂ ಒಂಟಿ, ಚಂದ್ರನೂ ಒಂಟಿ, ಆದರೂ ಜಗಕ್ಕೆ ಬೆಳಕು ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ನೀನು ಏನು ಎಂದು ಅರ್ಥವಾಗುವುದು, ನಿನ್ನ ಸಾಮರ್ಥ್ಯ ಎಷ್ಟು ಇದೆ ಎಂದು ತಿಳಿಯುವುದು. ಸೂರ್ಯಚಂದ್ರನಂತೆ ನೀ ಜಗತ್ತಿಗೆ ಬೆಳಕು ನೀಡುವುದು ಬೇಡ, ನಿನ್ನ ಬದುಕಿಗೆ ನೀ ಬೆಳಕಾಗು ಸಾಕು. ಆಗ ನಿನ್ನ ಬದುಕೇ ಧನ್ಯ. ಕಪ್ಪು ಬಣ್ಣ ಅಪಶಕುನವೆಂದು ಕೆಲವರು ಭಾವಿಸುತ್ತಾರೆ. ಆದರೆ ಪ್ರತಿ ವಿದ್ಯಾರ್ಥಿಯ ಭವಿಷ್ಯ ಅರಳುವುದು ಕಪ್ಪು ಹಲಗೆಯಲ್ಲಿಯೇ. ದೇವರ ಸೃಷ್ಟಿಯಲ್ಲಿ ಯಾವುದೂ ಅಪಶಕುನವಲ್ಲ. ಕೆಟ್ಟವನಿಗೆ ದೇವರು ಚೂರೂ ಕಷ್ಟ ಕೊಡದೆ ಎಂದೂ ಪರೀಕ್ಷಿಸುವುದಿಲ್ಲ. ಕಾರಣ, ಅವನು ಕೊನೆಗೊಂದು ದಿನ ಕೆಟ್ಟಿ ಹೋಗುತ್ತಾನೆಂಬುದು ಅವನಿಗೆ ಗೊತ್ತು. ಆದರೆ ಒಳ್ಳೆಯವರಿಗೆ ನಿರಂತರ ಹೆಚ್ಚು ಕಷ್ಟ ಕೊಟ್ಟು ಪರೀಕ್ಷಿಸುತ್ತಲೇ ಇರುತ್ತಾನೆ. ಕಾರಣ, ಇವನು ನನ್ನ ಲೋಕಕ್ಕೆ ಬರಲು ಯೋಗ್ಯವಾದವನೆಂದು. ಹುಟ್ಟು ಯಾಕೆ ಎಂಬುದು ನಿಮಗೆ ಇದೊಂದು ಪ್ರಶ್ನೆ, ಆದರೆ ಇದಕ್ಕೆ ಉತ್ತರ ಇಲ್ಲ. ಹಾಗೆ ಸಾವು ಇದೊಂದು ಉತ್ತರ, ಆದರೆ ಇದು ಯಾಕೆ ಎಂದು ಯಾರೂ ಸಹ ಪ್ರಶ್ನಿಸುವಂತಿಲ್ಲ ನಿಮಗೆ. ಅವಮಾನ ಆಗಿದೆ ಎಂದು ಅವಮಾನದ ವಿರುದ್ಧ ಸಂಘರ್ಷ ಮಾಡಬೇಕೇ ವಿನಃ ಅಧರ್ಮದ ಜೊತೆಗೂಡಬಾರದು. ಅಧರ್ಮದ ಜೊತೆ ಇದ್ದ ಮೇಲೆ ಎಷ್ಟು ತಪಸ್ಸು ದಾನ ಮಾಡಿದರೂ ಫಲವಿಲ್ಲ. ನಿಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳುವ ಎಲ್ಲ ಹಕ್ಕು ನಿಮಗೆ ಇದೆ. ಆದರೆ ಹಕ್ಕುಗಳನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಕೆಟ್ಟ ಮಾರ್ಗವನ್ನು ಅನುಸರಿಸಬಾರದು ಅಷ್ಟೇ. ಒಬ್ಬ ಮನುಷ್ಯ ಏನೇ ಕಳೆದುಕೊಂಡರೂ ಶಾಂತ ಹಾಗೂ ಏಕಚಿತ್ತನಾಗಿದ್ದರೆ ಅದು ಗೆಲುವು. ಸಮಯ ಪರಿವರ್ತನೆ ಆಗಿಯೇ ಆಗುತ್ತದೆ, ಆಗ ಗೆಲುವು ಸಿಕ್ಕೇ ಸಿಗುತ್ತದೆ. ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸು ಬಿಡು. ಗೊತ್ತಿದ್ದು ಅದೇ ಮರುಕಳಿಸಿದರೆ ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ಸುಮ್ಮನಾಗಿ ದೂರ ಸರಿದು ಬಿಡು.